ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ರಿ ಅನ್ಕೊಂತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಇವತ್ತು ಬಂದು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಸೊ ಹಾಸ್ಪಿಟ್ಲಲ್ಲಿ ಏನೇನಾಯಿತು, ಏನಂದ್ರು ಮೇಡಮು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದ್ರ ಜೊತೆಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಬಟನ್ ಸೆಲೆಕ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಸೊ ನಾವು ಭಾಳ ದಿನ ಆಯಿತು ಹಾಸ್ಪಿಟ್ಲಿಗೆ ತೋರ್ಸಕ್ಕೆ. ಏನಪ್ಪ ಅಂದರೆ ಮಕ್ಕಳ ಸಂಬಂಧ ಸುಮಾರು ಮೊದಲಿಂದನೂ ತೋರಿಸ್ತೀವಿ ನಾವು, ಮದುವೆ ಆದಾಗಿಂದನೂ ತೋರಿಸ್ತೀವಿ. ಅವಾಗವಾಗ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ವಿ, ಅಂದರೆ ಆರಾಮಿರಲಿಲ್ಲ ನನಗೆ, ಪ್ರಾಬ್ಲಮ್ ಆಗಿರೋದ್ರಿಂದ. ಸೊ ಈಗ ಟ್ರೀಟ್ಮೆಂಟ್ ತೊಗೊಳಕತ್ತೀನಿ. ಏನು ಟ್ರೀಟ್ಮೆಂಟು ಏನು ಅನ್ನೋದನ್ನು ನಿಮ್ಮ ಜೊತೆ ಫುಲ್ ಡೀಟೇಲ್ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸ್ಕ್ಯಾನಿಂಗ್ ಹೋಗಿದ್ದಂತ ಹೇಳಿದ್ನಲ್ಲ, ಇವಾಗ ನಾವು ಅಡ್ಡಾಡಕ್ಕನೇ ಒಂದು 5-6 ತಿಂಗಳಾಯಿತು, ಅದನ್ನೇನು ಶೇರ್ ಮಾಡಿರಲಿಲ್ಲ. ಸೊ ಮಾಡೋಣಂತ ಅನ್ನಿಸ್ತು. ಹಂಗಾಗಿ ಯಾರಾದರೂ ಹೆಲ್ಪ್ ಆಗ್ಬೋದೇನೋ ಅಂತ, ಯಾರಿಗಾದರೂ ಈ ಥರ ಪ್ರಾಬ್ಲಮ್ ಇದ್ದರೆ ಅಂತ. ಮಕ್ಕಳ ಸಂಬಂಧ ಅಂತ ಹೇಳಿದ್ನಲ್ಲ, ಬರೀ ಅಡ್ಡಾಡೋದಾಗ್ಬಿಟ್ಟದ ನಮ್ದಂತೂ ಇದ್ರ ಸಂಬಂಧ. ಒಂದು ಕಡೆ ಬೇಜಾರು, ಒಂದು ಕಡೆ ಅಡ್ಡಾಡೋದು, ಒಂದು ಸಲ ಒಂದು ಕಡೆ ದುಡ್ಡು ಹೋಗೋದು, ಇದೆಲ್ಲದ್ರ ಮಧ್ಯೆ ಒಂಥರ ಹೆಂಗಾಗ್ಬಿಟ್ಟದ ಜೀವನ ಅಂದರೆ, ಏನಪ್ಪ ಇಷ್ಟೇನಾ ನಮ್ಮ ಜೀವನ ಅಂತ ಅನ್ಸ್ಬಿಡ್ತದ. ಬರೀ ಹಾಸ್ಪಿಟ್ಲು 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 ಅನ್ನೋದು ಆಗ್ಬಿಡ್ತಲ್ಲ ಅನ್ನೋ ಒಂದೊಂದು ಸಲ ಹಂಗೆ ಬರ್ತದ. ಇರಲಿ, ಏನು ಪ್ರಾಬ್ಲಮ್ಮು ಏನು ಅನ್ನೋದನ್ನು ಹೇಳ್ತೀನಿ ಮುಂದೆ. ಬಟ್ ಇವಾಗ ಸ್ಕ್ಯಾನಿಂಗ್ ಎದ್ರದ್ದು ಏನು, ಏನಂದ್ರು ಮೇಡಮು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನನ್ನ ಸ್ಕ್ಯಾನ್ ಬಂದು ಎಂಡೋಮೆಟ್ರಿಯಮ್ ಥಿಕ್ನೆಸ್ ಬಗ್ಗೆ ಸ್ಕ್ಯಾನ್ ಇವಾಗಲೇ 3 ಸ್ಕ್ಯಾನ್ ಆಗ್ಯಾವು. ಇದು ಮತ್ತೆ ಏನೋ ಕಮ್ಮಿ ಬಂದದ ಥಿಕ್ನೆಸ್ ಅಂತೇಳಿ ಮತ್ತೆ ಸ್ಕ್ಯಾನ್ ಮಾಡ್ಸೋಕೆ ಹೇಳಿದ್ರು. ನಾವಂದರೆ ಇಲ್ಲಿ ಬೇರೆ ಕಡೆ ಹೋಗಿ ತೋರಿಸ್ತೀವಿ, ಇಲ್ಲೆಲ್ಲ ನಮ್ಮ ಡಿಸ್ಟಿಕ್ ಅಲ್ಲ, ಬೇರೆ ಹೈದ್ರಾಬಾದಲ್ಲಿ ಹೋಗ್ತೀವಿ. ಹಂಗಾಗಿ ಅಲ್ಲಿ 3 ಟೈಮ್ ಹೋಗಿದ್ವಿ. ಇದು 4ನೇ ಸಲದ ರಿಪೋರ್ಟು. ಅಡ್ಡಾಡೋದು ಏನಂತೇಳಿ 4ನೇ ಸಲದಿದ್ದು ಇಲ್ಲೇ ಮಾಡಿಸ್ಕೊರಿ ಅಂತ ಹೇಳಿದ್ರು ಸ್ಕ್ಯಾನಿಂಗ್. ಇದು ಇಲ್ಲೇ ಮಾಡಿಸ್ಕೊಂಡಿವಿ. ಮಾಡಿಸ್ಕೊಂಡು 3 ಟೈಮ್ ಹೋದಾಗ ಏನು ಕಡಿಮೆ ಐತೆ ನೋಡೋಣ ಅಂತ ಹೇಳಿದ್ರು ಅವರು. ಸ್ಕ್ಯಾನ್ ಮಾಡಿಸಿ ಟ್ಯಾಬ್ಲೆಟು, ಇಂಜೆಕ್ಷನ್ ಏನು ಕೊಟ್ಟಿಲ್ಲ, ಟ್ಯಾಬ್ಲೆಟ್ ಎಲ್ಲ ಕೊಟ್ಟಾರ. ಭಾಳ ಅಂದ್ರೆ ಭಾಳ ರಿಸ್ಕ್ ಈ ಥರ ಎಲ್ಲ ಟ್ರೀಟ್ಮೆಂಟ್ ತೊಗೊಳೋದಂತ ನನಗೆ ಅನಿಸ್ತದ. ಯಾಕಂದರೆ ಅದಕ್ಕೆಲ್ಲ ಹೆವಿ ಡೋಸ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಇಂಜೆಕ್ಷನ್ ಕೊಡ್ತಾರೆ. ಅದಕ್ಕೆ ಬಾಡಿ ಹೊಂದ್ಕೋಬೇಕು, ಭಾಳ ಕಷ್ಟ ಐತೆ ನನಗೆ ಅನಿಸ್ತು ಆಮೇಲೆ ಯಾಕಾದರೂ ಅಂತ. ಯಾಕಂದರೆ ಸೈಡ್ ಎಫೆಕ್ಟ್ ಎಲ್ಲ ಇರ್ತಾವಲ್ಲ, ಹಾಗಾಗಿ ನಾವು ಟ್ರೈ ಮಾಡಕತ್ತೀವಿ. ಹೋದ್ಮೇಲೆ ಮತ್ತೆ ಬಿಡಕ್ಕೆ ಬರಂಗಿಲ್ಲ, ಹೋಗೋಣ ಅಂತೇಳಿ ಹಂಗೆ ಕಂಟಿನ್ಯೂ ಸ್ಟಾರ್ಟ್ ಮಾಡ್ಕೊಂಡಿವಿ. ಸ್ಕ್ಯಾನಿಂಗ್ ಏನೋ ಚೆನ್ನಾಗೈತೆ ಅಂತ ಹೇಳ್ಯಾರ.
ಹೋಗ್ಬೇಕು ಮತ್ತೆ. ಈ ರಿಪೋರ್ಟ್ಸ್ ಎಲ್ಲ ಹಾಕಿವಿ, ಅವರೆಲ್ಲ ಇಂಜೆಕ್ಷನ್ ಗುಳಿಗೆ ಎಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಬರ್ದಾರ. ಮತ್ತೆ ನೆಕ್ಸ್ಟ್ ನಾವು ಹೈದ್ರಾಬಾದ್ಗೆ ಹೋಗ್ಬೇಕು. ಹೈದ್ರಾಬಾದ್ ವಿಡಿಯೋಸ್ ಗುಣ ಅದಾವು, ಹೆಚ್ಚು ಕಮ್ಮಿ ಬರ್ಬೋದು ಅನ್ಕೊಂತೀನಿ, ನೋಡೋಣಂತ. ಹೈದ್ರಾಬಾದ್ಗೆ ಹೋಗ್ಬೇಕು ಟ್ರೀಟ್ಮೆಂಟ್ಗೆ. ಭಯನೂ ಐತಿ, ಏನಾಗ್ತದೋ ಏನೋ ಅನ್ನೋ ಭಯ ಐತಿ. ಇದು ಬಂದು ಥಿಕ್ನೆಸ್ ಅಂತ ಹೇಳಿದ್ನಲ್ಲ, ಒಬ್ಬೊಬ್ಬರಿಗೆ ಥಿಕ್ನೆಸ್ ಬಂದು ಜಾಸ್ತಿ ಇರಬೇಕು. ಜಾಸ್ತಿ ಅಂದರೆ ಇಷ್ಟರಿಂದ ಇಷ್ಟು ಇರಬೇಕಂತ ಥಿಕ್ನೆಸ್, ಎಂಡೋಮೆಟ್ರಿಯಲ್ ಥಿಕ್ನೆಸ್ ಚೆನ್ನಾಗಿದ್ರೆ ಪ್ರೆಗ್ನೆನ್ಸಿ ಚೆನ್ನಾಗಿ ಬರ್ತದಂತ ಅಂಥೇಳಿ. ನಂದು ಬಂದು ಭಾಳ ಅಂದ್ರೆ ಭಾಳ ಕಡಿಮೆ ಐತಿ ಈ ಸಲ. ಪ್ರತಿ ಸಲ ಚೆಕ್ ಹೋದ ಸಲ ಚೆಕ್ ಮಾಡಿದಾಗ ಚೆನ್ನಾಗೈತೆ ಅಂತ ಹೇಳಿದ್ರು ಮೇಡಮು. ಬಟ್ ಕೆಲವೊಂದು ಕಾರಣಗಳಿಂದ ಅದು ಬೇಡ, ನೆಕ್ಸ್ಟ್ ಮಂತ್ ಮಾಡೋಣ ಅಂತ ಹೇಳಿದ್ರು. ಟ್ರೀಟ್ಮೆಂಟ್ ಬಿಟ್ಟು ಮತ್ತೆ ನಾವು ಈ ತಿಂಗಳಿಂದ ತೊಗೊಳಕತ್ತೀವಿ. ಸೊ ಹೋದ ಸಲ 3 ಟೈಮ್ ಹೋಗಿದ್ವಿ ಅಂತ ಹೇಳಿದ್ನಲ್ಲ ಸ್ಕ್ಯಾನಿಂಗಿಗೆ, ಅವಾಗ ಕಡಿಮೆ ಇತ್ತು. ಫಸ್ಟ್ ಸಲ 4.5 ಇತ್ತು, ಆಮೇಲೆ 7.7 ಏನೋ ಇತ್ತು. ಅದಾದಮೇಲೆನೂ ಕಮ್ಮಿ, ಮತ್ತೆ ಕಡಿಮೆ ಆಗಿತ್ತು. ಹೆಚ್ಚು ಕಮ್ಮಿ ಆಗ್ತಿರ್ತಂತೆ, ವೇರಿಯೇಷನ್ ಇರ್ತದಂತ. ಬಟ್ ನಮಗೆ ಒಂದೇ ದಿನ ಕೊಟ್ಟಿದ್ರು. ಮೊನ್ನೆ ಯಾವಾರ ಹೋಗಿ ಶನಿವಾರ ಏನೋ ಸ್ಕ್ಯಾನ್ ಮಾಡಿಸಿದ್ವಿ, ಕಡಿಮೆ ಐತೆ ನೋಡೋಣ, ಇನ್ನೊಂದು 2 ದಿನ ಬಿಟ್ಟು ಸ್ಕ್ಯಾನ್ ಮಾಡಿಸ್ರಿ, ಅವಾಗ ಚೆನ್ನಾಗಿ ಬಂದರೆ ನೆಕ್ಸ್ಟ್ ಅಂತ ಹೇಳಿದ್ರು. ಸೊ ಹಂಗಾಗಿ ಇವತ್ತು ಸ್ಕ್ಯಾನ್ ಮಾಡ್ಸೋಕೆ ಹೋಗಿದ್ವಿ ನಾವು. ಹೋದ್ಮೇಲೆ ಅದೇ ಭಯ ಇತ್ತು ನನಗೆ, ಏನು ಹೇಳ್ತಾರೋ ಯಾಗ ಮತ್ತೆ ಅಡ್ಡಾಡೋದು ಬರೇ ಇದಾಗ್ಬಿಡ್ತದೆ. ನೀವು ಹೈದ್ರಾಬಾದಿಗೆ ಹೋಗೋದಿರಲಿ, ಹೋಗೋದಂತೂ ನಿದ್ದೆಗೆಟ್ಟು ಹೋಗ್ಬೇಕು, ಬಸ್ಸಿಗೆ ಹೋಗ್ಬೇಕಲ್ಲ, ನಿದ್ದೆಗೆಟ್ಟು ಹೋಗ್ಬೇಕು, ಮತ್ತು ಬರೋದು ಬಸ್ ಚಾರ್ಜು ಇದೆಲ್ಲ ನೋಡಿ ನೆನೆಸ್ಕೊಂಡ್ರೆ ಭಯ ಆಗುತ್ತೆ. ನಾವು ಇದಕ್ಕೆ ಇಳಿದ್ಮೇಲೆ ಅದನ್ನು ಮುಂದುವರಿಸಲೇಬೇಕಂತ ಒಂದೇನೋ ಆಸೆಲಿಂದ ಹೋಗ್ಕತ್ತೀವಿ. ನೋಡೋಣ, ದೇವ್ರ ಇಚ್ಛೆ ಏನೈತೋ ಗೊತ್ತಿಲ್ಲ, ಬಟ್ ನಮ್ಮ ಪ್ರಯತ್ನ ಅಂತ ಮಾಡಾಕತ್ತೀವಿ. ಚೆನ್ನಾಗಿ ಬಂದದಂತ ಹೇಳ್ಯಾರ. ಥಿಕ್ನೆಸ್ ಬಂದು ಯಾರಿಗಾದ್ರೂ ನಾರ್ಮಲ್ಲು ಅಥವಾ ಈ ಥರ ಏನಾದರೂ IUI ಈ ಥರ ಟ್ರೀಟ್ಮೆಂಟ್ ಇದು ಮಾಡ್ಕೊಳೋರಿಗೆ 6 to 8 ಅಂತಾರೆ. ಆದರೆ ಅದಕ್ಕಿಂತ ಜಾಸ್ತಿ 9ನಿಂದ 11 ಇದ್ರೆ ಚೆನ್ನಾಗಿರ್ತದಂತಾರೆ. 9 endometrium thickness, 999 thickness endometrium 9ದಿಂದ 11 ಇದ್ದರೆ ಚೆನ್ನಾಗಂತ ಅಂತಾರೆ. ಸೊ ಹಂಗಾಗಿ ನಮಗೆ 9 ಮೇಲೆ ಬೇಕಂತ ಒಂದು ಇದು ಹೇಳಿರ್ತಾರೆ ಮೇಡಮು. ಸೊ ನನಗೆ ಇಲ್ಲಿ ಕಾಣ್ತದೆ ಅಂದ್ಕೊಂಡೇನೆ, 12 ಅಂತ ತೋರ್ಸಕತ್ತದ್ರಾಗ. ಮತ್ತು ಇಲ್ಲಿ ಸ್ಕ್ಯಾನಿಂಗ್ ಎಲ್ಲ ಬ್ಯಾರೆನೇ ಐತಿದೆ. ಅಂದರೆ ಇವರು ಕಾಣ್ತದ ಅನ್ಕೊಂಡೆ.
ಸ್ಕ್ಯಾನು ಅಷ್ಟು ಇದ್ರಾಗ ಏನು ತಮಗೇನು ಗೊತ್ತು, ಏನೋ ಹೇಳಕತ್ತಿದ್ದೆ, ಅಂಗಡಿಗೆ ಹೋಗ್ಬೇಕಾಯ್ತು. ಅದೇ ಆ ಎಂಡೋಮೆಟ್ರಿಯಂ ಥಿಕ್ನೆಸ್ಸು ನಾರ್ಮಲ್ ಆಗಲಿ ಅಥವಾ ಅದೇ ಯಾವ ಥರ ಥರ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರ್ಬೋದು. ಹಂಗಿರ್ಬೇಕಂದ್ರೆ 6 to 8 ಇರ್ಬೇಕಂತಾರೆ. ಆದರೆ 9 ಇದ್ದರೆ ಚೆನ್ನಾಗಿ ಅಂತ ಡಾಕ್ಟ್ರು ಹೇಳ್ತಾರೆ. ಸೊ ನಂದು 17 ಡೇಸ್ಗೆ ಇವಾಗ ಇಂಪ್ರೂವ್ ಆಗ್ಯದ ಅಂತ ಹೇಳ್ಯಾರ. ಯಾರಿಗಾದರೂ ಯೂಸ್ ಆದರೆ ಅಥವಾ ಆಗ್ಬೋದು ಅಂದ್ಕೊಂಡಿನಿ. ಆ ಎಂಡೋಮೆಟ್ರಿಯಂ ಥಿಕ್ನೆಸ್ ಆಗೋಕ್ಕೆ ಊಟ ಏನು ಅವ್ರು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿರ್ತಾರೆ, ಬಟ್ ಊಟದಲ್ಲಿ ಏನೂ ಹೇಳಿಲ್ಲ ಅವರು. ಸೊ ಆದಷ್ಟು ಚೆನ್ನಾಗಿ ಊಟ ಮಾಡಿ ಕೆಲಸ ಮಾಡ್ಕೊತಿದ್ರೆ, ರಕ್ತ ಸಂಚಾರ ನಾರ್ಮಲ್ ಆಗಿದ್ದರೆ ಚೆನ್ನಾಗಿ ಬೆಳವಣಿಗೆ ಆಗ್ತದೆ. ಆದರೆ ಎಂಡೋಮೆಟ್ರಿಯಂ ಬೆಳವಣಿಗೆಗೆ ಯಾವುದೇ ಥರ ಮೆಡಿಸನ್ ಇಲ್ಲ ಅಂತಾರೆ. ತಾನಾಗೆ ಅದು ದೇಹಕ್ಕೆ ತಕ್ಕಂಗನೇ ಬೆಳವಣಿಗೆ ಆಗ್ತದಂತ. ಸೊ ನಂದು ಸದ್ಯಕ್ಕಂತೂ ಇಷ್ಟ ಐತಿ ಎಂಡೋಮೆಟ್ರಿಯಮ್. ಅದೇ ಸ್ಕ್ಯಾನ್ ಇದು ಚೆನ್ನಾಗೈತೆ ಅಂತ ಹೇಳ್ಯಾರ. ಹೋಪ್ ಎಲ್ಲನೂ ಒಳ್ಳೇದಾಗತ್ತೆ ಅಂದ್ಕೊಂಡಿನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನನ್ನ ವೀಡಿಯೋಸ್ನ ನೋಡಿರಿ, ಸಪೋರ್ಟ್ ಮಾಡಿರಿ. ಆದಷ್ಟು ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ಅಂದ್ಕೊಂಡಿನಿ. ಹಾಗೆ ಮುಂದಿನ ದಿನಗಳಿಗೆ ನಾನು ಏನು ಪ್ರಾಬ್ಲಮ್ಮು, ಏನು ಟ್ರೀಟ್ಮೆಂಟ್ ತೊಗೊತೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.